ಹಾಯ್ ಎಲ್ಲರಿಗೂ, welcome back to SowmyaRaj kitchen. ಇವತ್ತಿನ ರೆಸಿಪಿ ಬಂದು ಧಾರವಾಡ ಪೇಡ. ಪರ್ಫೆಕ್ಟಾಗಿ ಮಾಡ್ಕೊಳೋ ಅಂಥ ಧಾರವಾಡ ಪೇಡ, ಸೇಮ್ ಬೇಕ್ರಿಯಲ್ಲಿ ಹೆಂಗೆ ಸಿಗುತ್ತೋ ಹಂಗೆ. ನೀವು ಸ್ವಲ್ಪ ದಪ್ಪದಾಗಿರೋ ಪಾತ್ರೆ ತೊಗೊಬೇಕು. ನಾನಿಲ್ಲಿ ಒಂದು ಪ್ಯಾನಲ್ಲಿ 2 ಕಪ್ ಆಗೋಷ್ಟು ಸಕ್ಕರೆ ಹಾಕ್ಕೊಂಡು ಅರ್ಧ ಕಪ್ ನೀರು ಹಾಕ್ಕೋತಾ ಇದ್ದೀನಿ. ನಾನು ಇದನ್ನು ಹಾಕ್ಕೊಂಡಾದಮೇಲೆ ಗ್ಯಾಸ್ ಆನ್ ಮಾಡ್ಕೋತಾ ಇರೋದು. ಈಗ ಸಕ್ಕರೆ ಕರ್ಗೋ ಮಟ್ಟ ಫುಲ್ ಲೋ ಫ್ಲೇಮಲ್ಲಿಟ್ಟು ಕಡ್ಡಾಡಿಸ್ತಾ ಇರಬೇಕು. ಸಕ್ಕರೆ ಫುಲ್ ಕರ್ಗ ಆದಮೇಲೆ ಹೈ ಫ್ಲೇಮಲ್ಲಿ ಇಟ್ಕೊಂಡು ಕಡ್ಡಾಡಿಸ್ಕೊತಾ ಇರಬೇಕು. ಸೊ ಇದನ್ನು ಒಟ್ಟ ಕೈ ಬಿಡೋಕ್ಕೆ ಹೋಗಬಾರ್ದು. ನೋಡಿ, ಕರ್ಗ್ದಾದ್ಮೇಲೆ ಈ ಥರ ಬಬಲ್ಸ್ ಬರುತ್ತೆ, ಹಂಗೆ ಕೈ ಆಡಿಸ್ತಾನೆ ಇರಬೇಕು. ಕ್ರಿಸ್ಟಲ್ ಥರ ಫಾರ್ಮ್ ಆಗ್ತಾ ಇರುತ್ತೆ. ಸೊ ಈಗ ನಾನು ಗ್ಯಾಸ್ ಫ್ಲೇಮ್ನ ಆಫ್ ಮಾಡ್ಕೊತೀನಿ. ಒಂದು ನಿಮಿಷನೂ ಬಿಡದೆ ಕಡ್ಡಾಡಿಸ್ತಾನೆ ಇರಬೇಕು ಇದನ್ನು. ಇದು ಮ್ಯಾಕ್ಸಿಮಮ್ ಒಂದು 10 ಮಿನಿಟ್ಸ್ ಟೈಮ್ ತೊಗೊಳುತ್ತೆ. ಸ್ವಲ್ಪ ಗಟ್ಟಿಯಾಗಿ ಫಾರ್ಮ್ ಆಗ್ತಿದೆ. ಇದೇ ಥರ ತಿರುಗ್ಕೊತಾನೆ ಇರಬೇಕು. ಸ್ವಲ್ಪ ನಾವು ಕೈ ಬಿಟ್ರೂ ಫುಲ್ ಗಟ್ಟಿಯಾಗಿಬಿಡುತ್ತೆ ಇಲ್ಲ ಅಂದರೆ. ನೋಡಿ, ಈ ಥರ ಪೌಡರ್ ಕನ್ಸಿಸ್ಟೆನ್ಸಿಯಲ್ಲಿ ಬರಬೇಕು. ಇದಕ್ಕೆ ಬೋರಾ ಸಕ್ಕರೆನೋ ಅಂತಲೂ ಅಂತಾರೆ. ಜಾಸ್ತಿ ಗಂಟು ಗಂಟು ಇರಬಾರ್ದು, ಎಲ್ಲ ಕ್ಲೀನಾಗಿ ಒಟ್ಕೊಬೇಕು. ಫುಲ್ ಪರ್ಫೆಕ್ಟಾಗಿ ಆಚೆಗಿಂತ ಚೆನ್ನಾಗಿರೋ ಅಂಥ ಧಾರವಾಡ ಪೇಡನೇ ನಾವು ಮನೇಲಿ ಮಾಡ್ಕೋಬೋದು. ನೀವು ಕೂಡ ಒಂದು ಸತಿ ಟ್ರೈ ಮಾಡಿ. ಈಗ ನಾನೊಂದು ಜಲ್ಡೆ ತೊಗೊಂಡು ಆವಾಗಲೇ ಏನು ಪ್ರಿಪೇರ್ ಮಾಡಿದ್ವಲ್ಲ ಬೋರಾ ಸಕ್ಕರೆನ, ಅದನ್ನು ಫುಲ್ ಶೋಧಿಸ್ಕೊತಾ ಇದ್ದೀನಿ. ಅದು ಗಂಟೆಲ್ಲ ಸಿಗಬಾರ್ದಲ್ಲ, ಸೊ ಹಂಗಾಗಿ ನೋಡಿ ಇಲ್ಲಿ ಈ ಥರ ಫುಲ್ಲು ರವೆ ರವೆ ಥರ ಅನಿಸುತ್ತೆ, ಈ ಥರ ಇರಬೇಕು. ಈಗ ನಾನೊಂದು ಬಾಣಲಿ ಇಟ್ಕೊಂಡು ಅದಕ್ಕೆ ಒಂದು ಸ್ಪೂನ್ ತುಪ್ಪ ಹಾಕೋತಾ ಇದ್ದೀನಿ. ಒಂದು ದೊಡ್ಡ ಕಪ್ಪಷ್ಟು ಹಾಲಿನ ಪೌಡ್ರು ತೊಗೊತಾ ಇದ್ದೀನಿ ನಾನಿಲ್ಲಿ. ನೀವು ಯಾವ ಬ್ರ್ಯಾಂಡಾದರೂ ಯೂಸ್ ಮಾಡ್ಕೊಬೋದು. ನಾನಿಲ್ಲಿ ನಂದಿನಿ ಬ್ರ್ಯಾಂಡ್ ಯೂಸ್ ಮಾಡ್ತಾಯಿದ್ದೀನಿ. ಇದನ್ನು ಒಟ್ಟ ಬಿಡಲೇಬಾರ್ದು, ಹಂಗೆ ನೀವು ಕಡ್ಡಾಡಿಸ್ಕೊತಾನೆ ಇರಬೇಕು. ಯಾಕಂದರೆ ಹಾಲಿನ ಪೌಡ್ರು ಬೇಗ ಸೀದೋಗುತ್ತೆ. ಲೋ ಫ್ಲೇಮಲ್ಲೇ ನೀವು ಇದನ್ನು ಮಾಡ್ಕೊಬೇಕು. ನನಗಿದು ಉರಿಲಿಕ್ಕೆ ಒಂದು 25 ಮಿನಿಟ್ಸ್ ಟೈಮ್ ತೊಗೊಂತು. ನೋಡಿ, ಕಲರ್ ಹೆಂಗೆ ಚೇಂಜ್ ಆಗ್ತಾ ಇದೆ. ನಾವಿದನ್ನು ಹಾಲಿನ ಪೌಡ್ರಲ್ಲಿ ಮಾಡಿದ್ದೀವಿ ಅಂತ ಯಾರಿಗೂ ಕೂಡ ಐಡಿಯಾನೂ ಇರಲ್ಲ, ಆ ಥರ ಟೇಸ್ಟ್ ಕೊಡುತ್ತಿದು. ಫುಲ್ ಇದು ಬ್ರೌನ್ ಗೋಲ್ಡನ್ ಕಲರ್ ಬರಬೇಕು. ಅಲ್ಲಿ ತನಕ ಫ್ರೈ ಮಾಡ್ತಾನೆ ಇರಬೇಕು ಇದೊಂದು ಪೌಡ್ರನ್ನ. ಆವಾಗಲೇ ನಾನು ಯಾವ ಕಪ್ಪಲ್ಲಿ ಹಾಲಿನ ಪೌಡ್ರು ತೊಗೊಂಡಿದ್ನೋ ಅದೇ ಕಪ್ಪಲ್ಲಿ 3/4 ಕಪ್ಪಷ್ಟು ಹಾಲು ತೊಗೋತಾ ಇದ್ದೀನಿ. ಸ್ವಲ್ಪ ಸ್ವಲ್ಪನೇ ಹಾಲು ಹಾಕ್ಕೊಂಡು ಕಡ್ಡಾಡಿಸ್ಕೊಬೇಕು ಇದನ್ನು. ಒಂದೇ ಸತಿ ಹಾಕೊಬೋದು, ಆದರೆ ಫುಲ್ ತೆಳುವಾಗ್ಬಿಡುತ್ತೆ. ಸೊ ಹಾಗಾಗಿ ನಾನು ಸ್ವಲ್ಪ ಸ್ವಲ್ಪ ಹಾಕ್ಕೊತಾ ಇದ್ದೀನಿ.
ಈಗ ನಾನು ಇನ್ನೂ ಒಂದು ಸ್ವಲ್ಪ ಹಾಲು ಹಾಕ್ಕೊಂಡು ಕಡ್ಡಾಡಿಸ್ಕೊತೀನಿ. ನೋಡಿ, ಇಲ್ಲಿ ಗಂಟಿದೆಯಲ್ಲ, ಅಲ್ಲೇ ಹೊಡಿತಾನೆ ಇರಬೇಕು ಇದನ್ನು ಫುಲ್ಲು. ಆವಾಗಲೇ ಸ್ವಲ್ಪ ಮಿಕ್ಕಿತ್ತಲ್ಲ, ಹಾಲು ಕೂಡ ಇವಾಗ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊತಾ ಇದ್ದೀನಿ ಫುಲ್ಲು. ಹಾಲು ತುಂಬ ಜಾಸ್ತಿನೂ ಆಗಬಾರ್ದು, ಕಮ್ಮಿನೂ ಆಗಬಾರ್ದು. ನೀವು ಯಾವ ಕ್ವಾಂಟಿಟಿಯಲ್ಲಿ ಹಾಲಿನ ಪೌಡ್ರ್ ತೊಗೊಂಡಿರ್ತೀರಲ್ಲ ಅದೇ ಕ್ವಾಂಟಿಟಿಯಲ್ಲಿ ಮುಕ್ಕಾಲು ಕಪ್ಪಷ್ಟು ಆದರೆ ಸಾಕಾಗುತ್ತೆ. ನೋಡಿ, ಇಷ್ಟಾದರೆ ಸಾಕು. ಇವಾಗ ನಾನು ಗ್ಯಾಸ್ ಫ್ಲೇಮ್ನ ಆಫ್ ಮಾಡ್ಕೋತೀನಿ. ಆಫ್ ಮಾಡ್ಕೊಂಡು ಇದನ್ನು ಸಪ್ರೇಟ್ ಒಂದು ಬೌಲಿಗೆ ತೆಗೆದಿಟ್ಕೊತೀನಿ, ಅಂದರೆ ಬೇಗ ತಣ್ಣಗಾಗುತ್ತೆ ಅನ್ನೋದಕ್ಕಷ್ಟೇ. ನೋಡಿ, ಈ ಥರ ಹೆಂಗೆ ಉದ್ರುದ್ರಾಗಿ ಫುಲ್ ಸ್ಮೂತಾಗಿದೆ. ಈಗ ನಾನು ಒಂದು ಹಾಫ್ ಟೇಬಲ್ ಸ್ಪೂನಷ್ಟು ಏಲಕ್ಕಿ ಪುಡಿ ಹಾಕ್ಕೊತಾ ಇದ್ದೀನಿ. ಆವಾಗಲೇ ಏನು ಮಾಡ್ಕೊಂಡಿದ್ವಲ್ಲ ಬೋರಾ ಸಕ್ಕರೆ, ಅದು 1 ಕಪ್ಪಷ್ಟಿದೆ. ಫುಲ್ 1 ಕಪ್ಪು ಹೋಗಲ್ಲ, ಒಂದು ಮುಕ್ಕಾಲು ಕಪ್ಪಷ್ಟು ಹೋಗ್ಬೋದು. ನೀವು ಸ್ವೀಟ್ ನೋಡ್ಕೊಂಡು ಹಾಕ್ಕೊಬೋದು. ಇದಿಷ್ಟನ್ನು ಹಾಕ್ಕೊಂಡು ಸ್ವಲ್ಪ ಮಿಕ್ಸ್ ಮಾಡ್ಕೋತೀನಿ. ನೀವು ಕ್ಲೀನಾಗಿ ಕೈಯಲ್ಲೇ ಮಿಕ್ಸ್ ಮಾಡ್ಕೊಳ್ಳಿ, ಸ್ಪೂನಲ್ಲೆಲ್ಲ ಅಷ್ಟಿದು ಆಗೋಲ್ಲ. ನೋಡಿ, ಫುಲ್ ಮಿಕ್ಸ್ ಮಾಡ್ಕೊಂಡ ನಂತರ ಈ ಥರ ಕಾಣುತ್ತೆ. ಸ್ವಲ್ಪ ತಿಂದು ನೋಡಿದೆ, ಸ್ವೀಟ್ ಕಮ್ಮಿ ಇತ್ತು, ಸೊ ಇನ್ನೊಂದು ಸ್ವಲ್ಪ ಹಾಕೋತಾ ಇದ್ದೀನಿ. ಫುಲ್ ಕ್ಲೀನಾಗಿ ಮಿಕ್ಸ್ ಮಾಡಿಕೊಂಡೆ. ನೋಡಿ, ಈ ಥರ ನೋಡಿ ಎಷ್ಟು ಸ್ಮೂತಾಗಿದೆ. ಬೇಕ್ರಲ್ಲಿ ಸಿಗುತ್ತಲ್ಲ ಸೇಮ್ ಅದೇ ಥರನೇ. ನೀವು ಯಾರಾದರೂ ನನ್ನ ಚಾನಲ್ಗೆ ಹೊಸಬ್ರಾಗಿದ್ದರೆ ನನ್ನ ಚಾನಲ್ನ ಲೈಕ್, ಶೇರ್, ಕಮೆಂಟ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ. ನೋಡಿ, ಈ ಥರ ರೌಂಡ್ ಕಟ್ಕೊಂಡು, ನೀವು ರೌಂಡೇ ಅಂತಲ್ಲ, ನಿಮಗೆ ಯಾವ ಶೇಪ್ ಬೇಕೋ ಆ ಶೇಪ್ ಕಟ್ಕೊಂಡು, ಬೋರಾ ಸಕ್ಕರೆ ಇತ್ತಲ್ಲ ಅದಕ್ಕೆ ಸ್ವಲ್ಪ ಸ್ವಲ್ಪ ಅದ್ರ ಮೇಲೆ ಹಾಕಬೇಕು. ನೋಡಿ ಎಷ್ಟು ಸ್ಮೂತಾಗಿದೆ ಗೊತ್ತಾ? ನೀವು ಒಂದು ಸತಿ ಟ್ರೈ ಮಾಡಿ. ಇದೇ ರೀತಿ ನಿಮಗೆ ಏನಾದರೂ ರೆಸಿಪೀಸ್ ಬೇಕಂದರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ನೋಡಿ, ಧಾರವಾಡ ಪೇಡ ರೆಡಿ ಆಯಿತು, ಪರ್ಫೆಕ್ಟಾಗಿದೆ. Thank you for watching.